ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Raj kannadiga Traveller. ಸ್ನೇಹಿತರೆ, ನಾವು ಇವತ್ತು ಬಂದಿದ್ದೀವಿ ಶ್ರವಣಬೆಳಗೊಳದ ಐತಿಹಾಸಿಕ ಸ್ಥಳವಾದಂತಹ ಅಕ್ಕನ ಬಸದಿ. ಹೌದು ಸ್ನೇಹಿತರೆ, ನಾವಿವತ್ತು ಅಕ್ಕನ ಬಸದಿ ಅಥವಾ ಅಕ್ಕನ ದೇವಾಲಯ ಅಂತ ಇದನ್ನು ಕರೆಯುತ್ತಾರೆ. ಇದು ಬಹಳ ಪ್ರಸಿದ್ಧವಾದಂತಹ ಪುರಾಣ ಹಳೆಯ ಒಂದು ಬಸದಿಯಾಗಿದೆ. ಅಂದರೆ ಹೊಯ್ಸಳರ ಕಾಲದ್ದು. ಇದನ್ನು ಹೊಯ್ಸಳರ ಕಾಲದ ರಾಜ ವೀರಬಳ್ಳಾಳ ಕಾಲದ ಒಂದು ಬಸದಿ ದೇವಾಲಯವಾಗಿದೆ ಸ್ನೇಹಿತರೆ. ಹಾಗೂ ಸ್ನೇಹಿತರೆ, ಅಕ್ಕ ದೇವಾಲಯ ಇದನ್ನು ಎಂದು ಕೂಡ ಪ್ರಸಿದ್ಧಿಯಾಗಿದೆ. ನೀವು ಯಾವಾಗಾದರೂ ಶ್ರವಣಬೆಳಗೊಳಕ್ಕೆ ಭೇಟಿ ಕೊಟ್ಟಾಗ ಒಮ್ಮೆ ಈ ಪ್ರಾಚೀನವಾದಂತಹ ಹಳೆಯ ದೇವಸ್ಥಾನಕ್ಕೊಮ್ಮೆ ಭೇಟಿ ಕೊಡಿ. ಬಹಳ ಸುಂದರವಾದ ನೈಸರ್ಗಿಕವಾದಂತಹ ಬೆಟ್ಟಗುಡ್ಡಗಳ ಸಾಲಿನ ಮಧ್ಯೆಯಲ್ಲಿ ಈ ಒಂದು ದೇವಾಲಯಗಳನ್ನು ನಾವು ಕಣ್ತುಂಬ್ಕೊಬೋದು ಸ್ನೇಹಿತರೆ. ಬಹಳ ಸುಂದರವಾಗಿದೆ ನಿಜವಾಗ್ಲೂ ನೋಡೋಕ್ಕೆ. ಹಾಗೂ ಸ್ನೇಹಿತರೆ, ಇದು ಶ್ರವಣಬೆಳಗೊಳದಲ್ಲಿ ಅಂದರೆ ಶ್ರವಣಬೆಳಗೊಳದ ಮುಂಭಾಗದಲ್ಲಿ ನಾವು ಇದನ್ನು ಕಾಣಬಹುದು. ಪಕ್ಕದಲ್ಲಿ ಇಂದ್ರಗಿರಿ, ಚಂದ್ರಗಿರಿ ಬೆಟ್ಟದ ತಪ್ಪಲಿನಲ್ಲಿ ನಾವು ಈ ಅಕ್ಕನ ಬಸದಿಯನ್ನು ಕಾಣಬಹುದು ಸ್ನೇಹಿತರೆ. ಹಾಗೂ ಹೊಯ್ಸಳ ರಾಜ ಆಸ್ಥಾನದ ಮಂತ್ರಿಯಾದಂತಹ ಬ್ರಾಹ್ಮಣ ಮಂತ್ರಿಯಾದಂತಹ ಚಂದ್ರಮೌಳಿಯ ಪತ್ನಿ ಅಚ್ಚಲಕ್ಕ ಅಂದರೆ ಅಚ್ಚಯಮ್ಮ ಎಂಬ ಜೈನ ಮಹಿಳೆಯು ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಹಾಗೂ ಇಪ್ಪತ್ತ್ಮೂರನೇ ಜೈನ ತೀರ್ಥಂಕರ ಪಾರ್ಶ್ವನಾಥ ಅವರ ಶಿಲೆಯ ಮೂಲಕ ಈ ದೇವಾಲಯವನ್ನು ಬಹಳ ವಾಸ್ತುಶಿಲ್ಪವಾಗಿ ನಿರ್ಮಿಸಲಾಗಿದೆ ಎನ್ನಲಾಗಿದೆ ಸ್ನೇಹಿತರೆ. ಹಾಗೂ ವಾಸ್ತುಶಿಲ್ಪಕ್ಕೆ, ಕಲೆಗೆ ಇಪ್ಪತ್ತೊಂದು ಬಸದಿಗಳಲ್ಲಿ ಈ ಜೈನ ಬಸದಿ ಕೂಡ, ಅಂದರೆ ಅಕ್ಕನ ಬಸದಿ ಕೂಡ ಬಹಳ ಪ್ರಾಚೀನವಾದಂತಹ ಹಳೆಯ ಬಸದಿಯಾಗಿದೆ. ಒಮ್ಮೆ ನೀವು ಭೇಟಿ ಕೊಡಿ, ಬಹಳ ಸುಂದರವಾದಂಥ ಜಾಗ. ನಾನು ಕೂಡ ನೋಡಿದ್ದೀನಿ, ನೀವು ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Raj kannadiga Traveller ಅಂತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಾನು ನಿಮ್ಮ ಮಗ ಮತ್ತೆ ಬರ್ತೀನಿ. ಶ್ರವಣಬೆಳಗೊಳದ ಮಾಹಿತಿಗಳನ್ನು ಮುಂದೆ ಇನ್ನೂ ಹೇಳ್ತಾ ಹೋಗ್ತಾ ಇರ್ತೀನಿ ಸ್ನೇಹಿತರೆ. ನಮಸ್ಕಾರ, ವಂದನೆ.